ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಕಸ್ಟಮರು ನಮಗೆ ಈ ಥರ ಶಾರ್ಟ್ ಬಫ್ ಸ್ಲೀವ್ ಹೊಲಿಯೋಕ್ಕೆ ಹೇಳಿದ್ದಾರೆ. ಇವಾಗ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಾನು ನಾ ಅದನ್ನು ಎರಡು ಫೋಲ್ಡಿಂಗ್ ಸ್ಲೀವ್ ಥರ ಕ ಮಡ್ಚ್ಕೊಳ್ತೀನಿ ನಾನು. ಪೀಸನ್ನು ಪೀಸ್ ಮಡ್ಚ್ಕೊಂಡು ಅದು ಮೆಜರ್ಮೆಂಟು ಸ್ಲೀವ್ ಮೆಜರ್ಮೆಂಟ್ ಎಷ್ಟಿದೆ ಅಂತ ನೋಡ್ಕೊಳ್ತೀನಿ ನಾನು. ಅದು ನಾಲ್ಕೂವರೆ ಇದೆ ಅದು. ನಾನಿದು ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ, ಆರು ಇಂಚ್ ತೊಗೋತೀನಿ. ಯಾಕಂದರೆ ಇದು ಫೋಲ್ಡಿಂಗು ಎಂಡಿಂಗಲ್ಲಿ ಫೋಲ್ಡಿಂಗ್ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೇಕು. ಅದಕ್ಕೆ ನಾನು ಆರು ಇಂಚು ಆರು ಆರೂವರೆ ತೊಗೊಳ್ತೀನಿ ನಾನು. ಆಮೇಲೆ ಕಂಕುಳಿನ ಉದ್ದ ಎಷ್ಟು ಅಂತ ನೋಡ್ಕೊಳ್ತೀನಿ ನಾನು. ಕಂಕುಳಿನ ಉದ್ದ ಎರಡೂವರೆ ಏನೋ ಇದೆ, ನಾನು ಒಂದು ನಾಲ್ಕೂವರೆ ಗಂಟ ತೊಗೊಳ್ತೀನಿ. ಬ್ಲೌಸ್ ಪೀಸು ಸ್ವಲ್ಪ ಉದ್ದ ಇದೆ, ಬಫ್ಗೆ ಬಟ್ಟೆ ಜಾಸ್ತಿ ಬೇಕಾಗಿರೋದ್ರಿಂದ ಅದು ಬಟ್ಟೆ ಎಷ್ಟಿದೆಯೋ ಅಷ್ಟು ಇಡ್ತಾಯಿದ್ದೀನಿ ನಾನೀಗ. ನೋಡಿ, ನಾಲ್ಕು ನಾಲ್ಕೂವರೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ನೆಕ್ ಸ್ಲೀವ್ದು ಮಾರ್ಕಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಸುಮ್ಮನೆ ಒಂದು ಅಂದಾಜು ಮೇಲೆ ಹಿಂಗೆ ಮಾರ್ಕ್ ಮಾಡ್ಕೊಳ್ತೀನಿ. ಆಮೇಲೆ ಸ್ವಲ್ಪ ಗಟ್ಟಿಗೆ ಫೋಲ್ಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ ನೋಡಿ. ಮಾರ್ಕಿಂಗ್ ಎಲ್ಲ ಆಯಿತು, ಇವಾಗ ಕಟ್ಟಿಂಗ್ ಆಯ್ತು ಆಯಿತು. ಈಗ ಫೋ ಅದು ಒಂದು ಅರ್ಧ ಇಂಚಿಗೆ ಫೋಲ್ಡಿಂಗ್ ಮಾಡಿ ಹೊಲ್ಕೊಳ್ತೀನಿ. ಫೋಲ್ಡಿಂಗ್ ಅಂದರೆ ಅಲ್ಲಿ ಬಫ್ ಬರ್ ಬ ಫ್ರಿಲ್ ಥರ ಬರುತ್ತೆ ಸ್ಟಾರ್ಟಿಂಗಲ್ಲಿ, ಆಮೇಲೆ ಇಲ್ಲಿ ಕ ಭುಜದ ಹತ್ರ ಬಫ್ ಥರ ಬರುತ್ತೆ ಇದು. ಪಟ್ ಸ್ಟಾರ್ಟಿಂಗಲ್ಲಿ ಫ್ರಿಲ್ ಥರ ಬಂದು ಅದ್ರ ಮೇಲೆ ಒಂದು ಪಟ್ಟಿ ಬರುತ್ತೆ. ಅದಕ್ಕೆ ಹೊಲ್ಕೊಳ್ತಾ ಇದ್ದೀನಿ ನೋಡಿ. ಹೊಲ್ಕೊಂಡಿದ್ದಾಯಿತು. ಇನ್ನೊಂದು ಸ್ಲೀವ್ ಇದೆ, ಇನ್ನೊಂದು ಸ್ಲೀವ್ನು ಹಂಗೆ ಹೊಲ್ಕೊಳ್ತೀನಿ ನಾನು. ಅದು ಉಲ್ಟಾ ಸೀದಾ ಇದೆ ನೋಡ್ಕೊಳ್ತೀನಿ ನಾನು, ನೋಡಿಕೊಂಡು ಹೊಲ್ಕೊಳ್ತೀನಿ ಇವಾಗ ನಾನು. ನೋಡಿ, ಒಂದಾಗಿದೆ, ಇನ್ನೊಂದು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ, ಆದರೆ ಸ್ವಲ್ಪ ಬಫು ಜಾಸ್ತಿ ಬರುತ್ತೆ ಇದರಲ್ಲಿ. ಇದು ಸ್ಯಾರಿ ಬ್ಲೌಸ್, ಇದು ಸ್ಯಾರಿ ಬ್ಲೌಸಲ್ಲಿ ಕಸ್ಟಮರು ಈ ಥರ ಇದೇ ಥರ ನನಗೆ ಬಫ್ ಬೇಕು ಅಂತ ಹೇಳಿದರು. ನಾನು ಅದೇ ಥರ ಹೊಲಿತಾ ಇದ್ದೀನಿ ನೋಡಿ. ಎರಡು ಬ್ಲೌ ಎರಡು ಸ್ಲೀವ್ನೂ ಕಟಿಂಗ್ ಆಗಿದೆ. ಈಗ ಎಡ್ಜಲ್ಲಿ ಒಂದು ಅರ್ಧ ಅರ್ಧ ಇಂಚು ಫೋಲ್ಡಿಂಗ್ ಮಾಡಿಕೊಂಡು ಹೊಲ್ಕೊಳ್ತಾ ಇದ್ದೀನಿ ನಾನು. ಈಗ ಅದಲ್ಲಿ ಅಲ್ಲಿ ಫ್ರಿಲ್ ಕೊಡಬೇಕಾಗತ್ತೆ. ಈಗ ಆ ಬ್ಲೌಸು ನೋಡ್ಕೊಳ್ತೀನಿ, ಬ್ಲೌಸ್ ಮೇಲೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಇವಾಗ ಬ್ಲೌಸ್ ನೋಡಿಕೊಂಡು ನೋಡಿ, ಈಗ ಮಚ್ ಹೊಲ್ದಿದ್ದಾಗಿದೆ. ಇವಾಗ ನೋಡ್ಕೊಳ್ತೀನಿ ಲೆಂತ್ ಎಷ್ಟಿದೆ ಅಂತ ಅಂದ್ಬಿಟ್ಟು ಅದಕ್ಕೆ ಸೆಂಟ್ರಿಗೆ ಒಂದು ನ್ಯಾಚ್ ಮಾಡ್ಕೊಳ್ತೀನಿ ನಾನು. ಯಾಕಂದರೆ ಅದು ಫ್ರಿಲ್ ಮಾಡೋವಾಗ ಗೊತ್ತಾಗಲ್ಲ ನಮಗೆ ನ್ಯಾಚ್ ಮಾಡ್ಕೊಳ್ಳಿಲ್ಲ ಅಂದರೆ. ಇಲ್ಲಾಂದರೆ ಫ್ರಂಟಲ್ಲಿ ಜಾಸ್ತಿ ಬರುತ್ತೆ, ಇಲ್ಲಾಂದರೆ ಬ್ಯಾಕಲ್ಲಿ ಜಾಸ್ತಿ ಬರುತ್ತೆ. ಅದಕ್ಕೆ ನಾನು ಎರಡಕ್ಕೂ ಸೆಂಟ್ರಲ್ಲಿ ಮಾರ್ಕ್ ಮಾಡ್ಕೊಂಡು ನ್ಯಾಚ್ ಹೊಡ್ಕೊಳ್ತೀನಿ. ನ್ಯಾಚ್ ಹೊಡ್ಕೊಂಡು ಸ್ಟಾರ್ಟಿಂಗಲ್ಲಿ ಎಷ್ಟು ಉದ್ದ ಬಿಡಬೇಕು ಅನ್ನೋದು ನೋಡ್ಕೊಳ್ತೀನಿ ನಾನು. ಒಂದು ಐದು ಇಂಚು ಅಂತ ಮಾಡಿಕೊಂಡು ಪ್ಲೈನ್ ಬಿಟ್ಬಿಟ್ಟು ಆಮೇಲೆ ಸ್ವಲ್ಪ ನೆರೆ ಥರ ಇಟ್ಕೊಂಡು ಹೋಗ್ತೀನಿ ನಾನು. ನೋಡಿ, ಈ ಥರ ನೆರಿಗೆ ಮೇಲೆ ಒಂದು ಪಟ್ಟಿ ಬರುತ್ತೆ, ಅದು ಬ್ಲೌಸ್ದು ಬಾರ್ಡ್ರ್ ಇದೆ ಒಂದು ಸ್ಟೋನ್ದು, ಅದನ್ನು ಪಟ್ಟಿಗೆ ಕೊಡ್ತೀನಿ ನಾನು ಇವಾಗ. ನೋಡಿ, ಹೊಲಿತಾ ನೆರಿಗೆ ಕೊಡ್ತಾ ಇದ್ದೀನಿ ಇವಾಗ. ಎಷ್ಟು ನಮಗೆ ಎಷ್ಟು ಸಣ್ಣ ಆಗಬೇಕಾದ್ರೆ ಸಣ್ಣ ಮಾಡ್ಕೊಳ್ಬೋದು, ದಪ್ಪ ಬೇಕಾದ್ರೆ ದಪ್ಪ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀನಿ ನೋಡಿ, ಫ್ರಿಲ್ಲು ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಆಯ್ತಿದು. ಇನ್ನೊಂದೂ ಅದೇ ಥರನೇ ಹೊಲ್ಕೊಳ್ತೀನಿ ನಾನು ಫ್ರಿಲ್ಲಿದು.
ಅದೆಷ್ಟು ಮಾಡಿದ್ದೀನಿ ಅಂತ ಮಾ ನೋಡ್ಕೊಳ್ತೀನಿ, ಮಾರ್ಕ್ ಇಟ್ಕೊಳ್ತೀನಿ. ಮಾರ್ಕ್ ಇಟ್ಕೊಂಡು ಅದ್ರ ಮೇಲೆ ನೆರಿಗೆ ಮಾಡ್ಕೊಳ್ತೀನಿ ನೋಡಿ. ಇದು ಫ್ರಿಲ್, ಇದು ಇದು ಶಾರ್ಟು ಫ್ರಿಲ್ಲು, ಅಂದರೆ ಮೆಗಾ ಸ್ಲೀವ್ ಥರ ಬರುತ್ತೆ ಇದು. ಅಲ್ಲಿ ಮೆಗಾ ಸ್ಲೀವ್ ಥರ ಬಂದು ಸ್ವಲ್ಪ ಬುಡ್ಡಿಗೆ ಭುಜ ದಪ್ಪ ಬರುತ್ತೆ, ಚೆನ್ನಾಗಿರುತ್ತೆ ಇದು. ಇದು ಸಣ್ಣ ಇರೋರಿಗೆ ಚೆನ್ನಾಗಿರುತ್ತೆ, ದಪ್ಪ ಇರೋರಿಗೆ ಮೆಗಾ ಸ್ಲೀವ್ ಒಂದೇ ಅದೂ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಆಯ್ತು. ಈಗ ನಾನು ಲಾಸ್ಟಲ್ಲಿ ನೋಡ್ಕೊಳ್ತಾ ಇದ್ದೀನಿ ಎಷ್ಟು ಫ್ರಿಲ್ ಹಿಡಿಬೇಕು ಅನ್ನೋದು ನೋಡಿಕೊಂಡು ಮಾಡ್ಕೊಳ್ತೀನಿ. ಆಮೇಲೆ ಸ್ಲೀವ್ದು ಬ್ಲೌಸ್ದು ಮೆಜರ್ಮೆಂಟ್ ನೋಡ್ಕೊಳ್ತೀನಿ ನಾನು ಎಷ್ಟು ಬೇಕು ಅಂತ. ಇದು ಜಾಸ್ತಿ ಇದೆ ತುಂಬ, ಅದಕ್ಕೆ ಏನು ಮಾಡ್ತೀನಿ, ಮುಂದೆಗಡೆ ಒಂದು ಹಿಂದೆಗಡೆ ಒಂದು ಒಂದೊಂದು ಫ್ರಿಲ್ ಇಟ್ಕೊಳ್ತೀನಿ. ಸ್ಟಾರ್ಟಿಂಗಲ್ಲಿ ಮತ್ತು ಎಂಡಿಂಗಲ್ಲಿ ಫ್ರಿಲ್ ಇಟ್ಕೊಂಡು ಒಂದೊಂದು ಸ್ಟಿಚಿಂಗ್ ಹಾಕ್ಬಿಡ್ತೀನಿ ಹಂಗೆ. ಇನ್ನು ಫ್ರಂಟು ಲಾಸ್ಟು ಈಗ ಸ್ಟಿಚಿಂಗ್ ಆಯ್ತು. ಈಗ ಇವಾಗ ಇನ್ನೊಂದು ಸ್ಲೀವ್ನು ಅದೇ ಥರನೇ ಮಾಡ್ಕೊಳ್ತೀನಿ ನಾನು. ಇದು ಡಾರ್ಕ್ ಬ್ಲೂ, ರಾಮ ಗ್ರೀನಲ್ಲಿ ಡಾರ್ಕ್ ಬ್ಲೂ ಬ್ಲೌಸ್ ಇದು. ಒಂಥರ ನವಿ ಬ್ಲೂ ಥರ ಕಾಣಿಸ್ತಾ ಇದೆ ನಮಗೆ. ಅದು ಇರೋದು ಡಾರ್ಕ್ ಬ್ಲೂ, ರಾಮ ಗ್ರೀನಲ್ಲಿ ಬ್ಲೂ ನೋಡಿ. ಇದು ಸ್ಲೀವಿಗೆ ಸ್ಟೋನ್ ಪಟ್ಟಿ ಬಂದಿತ್ತು, ನಾನು ಅದನ್ನು ಕಟ್ ಮಾಡಿಬಿಟ್ಟು ಇವಾಗ ಅಲ್ಲಿ ಮೇಲೆ ಬಫ ಫ್ರಿಲ್ ಹತ್ರ ಸ್ಟಾರ್ಟಿಂಗಲ್ಲಿ ಫ್ರಿಲ್ ಹತ್ರ ಕೊಡ್ತಾಯಿದ್ದೀನಿ ನೋಡಿ. ಎರಡೂ ಸಮ ಕಟ್ ಮಾಡ್ಕೊಳ್ತೀನಿ ನಾನು. ಮತ್ತು ಎಂಡಿಂಗಲ್ಲಿ ಸ್ವಲ್ಪ ಪ್ಲೈನ್ ಕೊಟ್ಟಿರ್ತಾರೆ, ಅದನ್ನು ಕಟ್ ಮಾಡಿಬಿಟ್ಟು ನಾನು ಈ ಕಡೆ ಒಂದು ಈ ಕಡೆ ಸ್ವಲ್ಪ ಬಿಟ್ಬಿಟ್ಟಿರ್ತೀನಿ. ಆಮೇಲೆ ಆ ಕಡೆ ಒಂದು ಸ್ವಲ್ಪ ಹೊಲ್ಕೊಳ್ತೀನಿ ನಾನು ಅದನ್ನು, ಇಲ್ಲಾಂದರೆ ಅರ್ಧಂಬರ್ಧ ಆಗಿಬಿಡುತ್ತೆ ಅದು ಮೇಲೆ ಪಟ್ಟಿ ಕೊಟ್ಟಾಗ. ಅದಕ್ಕೆ ಏನು ಮಾಡ್ತೀನಿ, ಎಂಡು ಗಂಟನೂ ಬರಲಿ ಅಂತ ನಾನು ಅದನ್ನು ಹೊಲ್ಕೊಳ್ತೀನಿ. ಹೊಲ್ಕೊಂಡ್ಬಿಟ್ಟು ನೋಡಿ ಇವಾಗ ಅದು ಸ್ಲೀವ್ ಮೇಲೆ ಪಟ್ಟಿ ಥರ ಇಡ್ತೀನಿ ನಾನು. ನೋಡಿ ಫಸ್ಟ್ ನೋಡ್ಕೊಳ್ತೀನಿ ನಾನು ಅದನ್ನು, ನೋಡಿಕೊಂಡು ಕ ಎರಡು ಸಮ ಆಗುತ್ತಾ ಅಂತ ನೋಡಿಬಿಟ್ಟು, ಇಲ್ಲ ಆಗಲಿಲ್ಲ ಅಂದರೆ ಆ ಕಡೆ ಒಂದು ಇಂಚು ಗ್ಯಾಪು ಈ ಕಡೆ ಒಂದು ಇಂಚು ಉದ್ದ ಕಮ್ಮಿ ಮಾಡಿ ಹೊಲ್ಕೊಳ್ತೀನಿ. ಎಡ್ಜಿಗೆ ಹೊಲ್ಕೊಳ್ತಾ ಇದ್ದೀನಿ ನೋಡಿ. ಅದು ಸ್ಟೋನ್ ಲೇಸ್ ಇರೋದ್ರಿಂದ ಫಾಸ್ಟಾಗಿ ಮಾಡೋಕ್ಕೋದ್ರೆ ನೀಡ್ಲು ಕಟ್ಟಾಗಿಬಿಡುತ್ತೆ. ಅದು ನಿಧಾನಕ್ಕೆ ನೋಡಿಕೊಂಡು ಮಾಡಬೇಕು. ಇವಾಗ ನೋಡಿ ಒಂದಾಯ್ತು, ಈಗ ತಿರ್ಗಾ ಇನ್ನೊಂದು ಅದೇ ಥರನೇ ಮಾಡ್ತಾಯಿದ್ದೀನಿ. ಈ ಈಗ ಬರೋ ಬ್ಲೌಸುಗಳಿಗೆಲ್ಲ ಈ ಸ್ಟೋನುಗಳು ಬಂದುಬಿಡ್ತವೆ. ಅದು ಹೊಲಿಯೋಕೆ ಬೇಗ ಹೊಲಿಯೋಕೆ ಹೋಗಿದ್ರೆ ನೀರು ಡಮ್ ಡಮ್ ಅಂತ ಒಡೆದೋಗ್ತಾ ಇರ್ತವೆ. ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಮಾಡಬೇಕಾಗತ್ತೆ ಇಂಥವನ್ನೆಲ್ಲನೂ. ಫಾಸ್ಟಾಗಿ ಮಾಡಿದ್ರೆ ನೀಡ್ಲು ಜಾಸ್ತಿ ಒಡೆದೋಗ್ಬಿಡ್ತವೆ. ನೋಡಿ ಎರಡೂ ಆಯ್ತು. ಇವಾಗ ಒಂದು ಕಡೆ ಎರಡೂ ಕಡೆ ಒಂದೊಂದು ಸ್ಟಿಚಿಂಗ್ ಆಗಿದೆ, ಇನ್ನೊಂದು ಕಡೆ ಒಂದು ಸ್ವಲ್ಪ ಕಚ್ಚಾ ಇತ್ತು ಕಟ್ ಮಾಡಿರೋದು, ಅದನ್ನು ಫೋಲ್ಡಿಂಗ್ ಮಾಡಿಕೊಂಡು ಹೊಲಿತಾ ಇದ್ದೀನಿ ನೋಡಿ. ಇವಾಗ ಇದು ತುಂಬ ಸಣ್ಣ ಇದ್ದಾರೆ ಇವರು, ಅದಕ್ಕೆ ಅವ್ರಿಗೆ ಬ್ಲೌಸು ಅದು ಹೊಲ್ಸ್ಕೊಂಡಿದ್ರಂತೆ ಒಂದು, ಅದೇ ಥರನೇ ಬೇಕು ನಮಗೆ ಹೊಲ್ಕೊಡಿ ಅಂತ ಬ್ಲೂ ಕಲರಲ್ಲಿ ಹೊಲ್ಸ್ಕೊಂಡಿದ್ರು ಅವರು. ಇವಾಗ ಇದೆಲ್ಲ ಹೊಲ್ಸ್ಕೊಳ್ತಾರೆ. ಇದಲ್ಲಿ ಈ ಥರ ಹೊಲ್ಸ್ಕೊಂಡಾಗ ಪ್ಲೈನ್ ಬ್ಲೌಸಲ್ಲಿ ಹೊಲ್ಸ್ಕೊಂಡಾಗ ನಾವು ಯಾವ ಸೀರೆಗೆ ಬೇಕಾದ್ರೂ ಮ್ಯಾಚ್ ಮಾಡ್ಕೊಳ್ಬೋದು. ಇದು ಗೋಲ್ಡ್ ಕಲರ್ ಒಂದು ಪೈಪಿಂಗ್ ಹೊಡೆದ್ಬಿಟ್ಟು ಬ್ಲೌಸ್ಗೆ ಹಾಕ್ಕೊಂಡ್ರೆ ಎಲ್ಲ ಯಾವ ಸೀರೆಗೆ ಇವಾಗ ಕಾಂಟ್ರಾಸ್ಟಾಗಿ ಹಾಕ್ಕೊಳ್ತಾರಲ್ವ, ಆ ಥರ ಹಾಕ್ಕೊಳ್ಬೋದು. ಇದು ನೋಡಿ ತುಂಬ ಆಯಿತು, ಇದು ಸ್ಲೀವೆಲ್ಲ ಆಯ್ತು. ಇವಾಗ ಬ್ಲೌಸೆಲ್ಲ ರೆಡಿ ಆಗಿದೆ, ಫ್ರಂಟು ಬ್ಯಾಕು ಎಲ್ಲ ರೆಡಿ ಆಗಿದೆ. ನೆಕ್ಕಿಗೆ ಪೈಪಿಂಗ್ ಹೊಡೆದಿದ್ದೀನಿ ಗೋಲ್ಡ್ ಕಲರಲ್ಲಿ. ನೋಡಿ, ಇವಾಗ ನಾನು ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ತೀನಿ. ಸ್ಲೀವಿಗೆ ಫ್ರಂಟು ಬ್ಯಾಕು ನ್ಯಾಚ್ ಹೊಡ್ಕೊಂಡಿರ್ತೀನಿ ನಾನು. ನ್ಯಾಚ್ ಹೊಡ್ಕೊಂಡಿರೋದು ಮುಂದೆಗಡೆ ಬರುತ್ತೆ, ನ್ಯಾಚ್ ಹೊಡ್ಕೊಳ್ದೇ ಇರೋದು ಸ್ಲೀವು ಹಿಂದೆಗಡೆ ಬರುತ್ತೆ. ನೋಡಿ, ನೆರಿಗೆ ಇಟ್ಕೊಳ್ತಾ ಇದ್ದೀನಿ. ಇದ್ರ ಆಪೋಸಿಟ್ ಇಟ್ಕೊಳ್ಬೇಕು. ನಾವು ಈ ಕಡೆ ನೆರಿಗೆ ಫೋಲ್ಡಿಂಗ್ ಮಾಡ್ಕೊಂಡಿದ್ರೆ ಆ ಕಡೆಯಿಂದ ಇಟ್ಕೊಳ್ಬೇಕು ನೆರಿಗೆನ. ಆವಾಗ ಸ್ಲೀವ್ ಒಂದು ಸ್ವಲ್ಪ ಬಫ್ ಸ್ಲೀವು ಬುಡ್ಡಿಗೆ ದಪ್ಪದಾಗಿ ಬರುತ್ತೆ. ಇಲ್ಲ ನಾವೆರಡೂ ಒಂದೇ ಸಮ ಇಟ್ಕೊಳ್ತೀನಿ ನೆರಿಗೆ ಅಂತಂದರೆ ಅದು ಸ್ವಲ್ಪ ದಪ್ಪ ಬರಲ್ಲ, ಫ್ಲಾಟ್ ಆಗಿಬಿಡುತ್ತೆ ಅದು. ಎಲ್ಲ ಹೊಲ್ಕೊಳ್ತಾ ಇದ್ದೀನಿ ಇವಾಗ. ತುಂಬ ಚೆನ್ನಾಗಿದೆ ಇದು. ಫುಲ್ಲು ರೆಡಿ ಆದಮೇಲೆ ನೋಡಿ ಚೆನ್ನಾಗಿದೆ ಇದು. ಒಂದು ಸ್ಲೀವ್ ಆಯಿತು. ಈಗ ನಾನು ಎರಡೇ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ಬ್ಲೌಸ್ಗೆ. ಒಂದೊಂದು ಸ್ಟಿಚಿಂಗ್ ಹಾಕ್ಬಿಟ್ರೆ ಅದು ಬೇಗ ಓಪನ್ ಆಗಿಬಿಡುತ್ತೆ ಸ್ಟಿಚಿಂಗ್ಸ್ ಅಂದ್ಬಿಟ್ಟು ನಾನು ಮಾಡ್ತೀನಿ, ಎರಡೇ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ನೋಡಿ ಇವಾಗ ಹೆಂಗಿದೆ ಇದು. ಇನ್ನೊಂದು ಸ್ಲೀವು ಅಟ್ಯಾಚ್ ಮಾಡ್ಕೊಳ್ತೀನಿ. ಇದು ಮೊದಲೇ ಫ್ರಂಟ್ ಫುಲ್ ಎಲ್ಲ ಬಾಡಿ ಫುಲ್ಲು ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೆ. ಸ್ಲೀವ್ ಒಂದು ಮಾತ್ರ ವೀಡಿಯೋ ಮಾಡ್ಕೊಳ್ಬೇಕಾಗಿತ್ತು, ಅದಕ್ಕೆ ಇದನ್ನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಅವರು ಬಫ್ ಸ್ಲೀವ್ ಹೇಳಿರೋದ್ರಿಂದ ಅದೊಂದು ವೀಡಿಯೋ ಮಾಡಿ ಹಾಕೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ನೆರಿಗೆ ಎಲ್ಲ ಸಣ್ಣ ಸಣ್ಣದಾಗಿ ಇಡಬೇಕು, ಆಪೋಸಿಟ್ ಇಡಬೇಕು. ಆ ಕಡೆ ಮಡ್ಚಿದ್ರೆ ಈ ಕಡೆ ಮಡ್ಚ್ಕೊಳ್ಬೇಕು ಸ್ಲೀವು. ಮತ್ತು ಅಲ್ಲಿ ಸೆಂಟ್ರಿಗೆ ಬ್ಲೌಸು ಸೆಂಟ್ರಿಗೆ ಸ್ಲೀವ್ದು ಕಟ್ ಮಾಡಿರ್ತೀನಿ, ನ್ಯಾಚ್ ಹೊಡಿರ್ತೀನಿ. ಆ ನ್ಯಾಚು ಆ ಸೆಂಟ್ರಿಗೆ ಬರಬೇಕು ಅಂತ ನೋಡಿಕೊಂಡು ಸಣ್ಣದಾಗಿ ಫ್ರಿಲ್ ಇಟ್ಕೊಂಡು ಹೊಲಿತಾ ಇದ್ದೀನಿ ನೋಡಿ. ಇನ್ನೊಂದು ಸ್ವಲ್ಪ ಇದೆ, ಇದನ್ನು ಆಗ್ತಾಯಿದೆ. ಅದೇ ಎರಡೇ ಸ್ಟಿಚಿಂಗ್ ಯಾವುದಕ್ಕೆ ಹಾಕಿದ್ರು ಎರಡೇ ಸ್ಟಿಚಿಂಗ್ ಹಾಕ್ತೀನಿ ನಾನು. ಆಯಿತು, ಇನ್ನೊಂದು ಸ್ವಲ್ಪ ಆಗ್ತಾಯಿದೆ ಇದು. ಇದು ನೆನ್ನೆ ತಂದುಕೊಟ್ರು ಕಸ್ಟಮರು ನಮಗೆ ನಾಳೆ ಬೇಕು ಅಂತ. ನೋಡಿ, ಎರಡೂ ರೆಡಿ ಆಗಿದೆ. ಇವಾಗ ನಾನು ಫ್ರಂಟ್ ಮಾರ್ಕು ನೋಡ್ಕೊಳ್ತೀನಿ ನಾನು, ಎಷ್ಟಿಗೆ ಫ್ರಂಟು ಬ್ಯಾಕ್ ಇಟ್ಕೊಳ್ಬೇಕು ಅಂತ. ಆ ಮಾರ್ಕಿಂಗ್ ಕರೆಕ್ಟಾಗಿ ಮಾಡಿದ್ರೂ ಒಂಚೂರು ಹೆಚ್ಚು ಕಮ್ಮಿ ಆಗಿಬಿಡುತ್ತೆ ಇದು. ಅದಕ್ಕೆ ಏನು ಮಾಡ್ತೀನಿ, ಫುಲ್ಲು ಫೈನಲ್ಲೇ ಇದು. ಇವಾಗ ಈ ಫೈನಲಲ್ಲಿ ನಾವೇನಾದರೂ ಚೂರು ಏನಾದರೂ ಲೂಸು ಟೈಟು ಮಾಡಿದ್ರೆ ಕಸ್ಟಮರ್ ವಾಪಸ್ ತೊಗೊಂಡು ಬಂದುಬಿಡ್ತಾರೆ. ನೋಡಿ, ಇವಾಗ ಅದು ಒಂದು ಅರ್ಧ ಅರ್ಧ ಇಂಚು ಡಾಟ್ ಹಿಡಿತೀನಿ ನಾನು. ಅದು ಡಾಟ್ ಹಿಡಿದ್ರೆ ಸಣ್ಣ ಇರೋರಿಗೆ ಶೇಪು ಚೆನ್ನಾಗಿ ಕೂರುತ್ತೆ ಅದು. ಡಾಟೆಲ್ಲ ಆಯಿತು ನೋಡಿ. ಇವಾಗ ಒಂದೊಂದು ಮಾರ್ಕ್ ಮಾಡಿರ್ತೀನಿ, ಫ್ರಂಟು ಬ್ಯಾಕ್ ಎರಡೂ ಮಾರ್ಕ್ ಮಾಡಿರ್ತೀನಿ. ಆ ಮಾರ್ಕಿಗೆ ಇಟ್ಕೊಂಡು ಮಾರ್ಕ್ ಹೊಲ್ಕೊಳ್ತೀನಿ ಇವಾಗ ನಾನು. ಇದು ಎಲ್ಲ ಆಗಿದೆ. ಈಗ ಇದ್ರ ಸ್ಲೀವ್ನು ಮೆಜರ್ಮೆಂಟ್ ನೋಡ್ಕೊಳ್ತೀನಿ ನಾನು. ಆಯಿತು, ಇವಾಗ ಇದು ಇದಕ್ಕೆ ನಾನು ಸ್ಟಿಚಿಂಗ್ ಆಯಿತು. ಇವಾಗ ಈ ಕಡೆ ಒಂದು ಸೈಡ್ ಇದೆ, ಅದು ಒಂಚೂರು ಫ್ರಂಟಲ್ಲಿ ಡಾಟ್ ಹಿಡಿಬೇಕು ನೋಡಿ, ಹಿಡಿತಾ ಇದ್ದೀನಿ, ಡಾಟ್ ಹಿಡಿದಿದ್ದೀನಿ ನೋಡಿ. ಇವಾಗ ಥ್ರೆಡ್ ಕಟ್ ಆಗ್ತಾಯಿತ್ತು, ಅದಕ್ಕೆ ದಾರ ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟ್ ಫೈನಲ್ಲು ಒಂದು ಸ್ವಲ್ಪ ಇದೆ ನೋಡಿ, ಎಲ್ಲ ಫಿನಿಶ್ ಆಯಿತು. ಇನ್ನೊಂದು ಸ್ಟಿಚಿಂಗ್ ಹಾಕಿದ್ರೆ ಬ್ಲೌಸು ರೆಡಿ ಆಗುತ್ತೆ. ಹೇಗೆ ಬಂದಿದೆ ಅಂತ ನೀವು ಹೇಳಿ. ತುಂಬ ಚೆನ್ನಾಗಿ ಬಂದಿದೆ ಇದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.